Filmibeat Kannada YouTube ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. ಇನ್ನು 3 ವರ್ಷ ಯಾವ ನಿರ್ಮಾಪಕರ ಕೈಗೂ ಕಿಚ್ಚ Sudeep ಸಿಗೋದಿಲ್ಲ. ಯಾಕೆ ರೀಸನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕನ್ನಡದ ಆರಡಿ ಕಟೌಟ್ ಕಿಚ್ಚ Sudeep ಇನ್ನೂ 3 ವರ್ಷ ಯಾವ ನಿರ್ಮಾಪಕರ ಕೈಗೂ ಸಿಗೋದಿಲ್ಲ. ಯಾಕಪ್ಪ ಅಂದ್ರೆ Sudeep ಅವರ ಡಿಮ್ಯಾಂಡ್ ಈಗ ಆ ಮಟ್ಟಕ್ಕೆ ಏರಿದೆ. Sandalwood ನಿಂದ ಶುರುವಾಗಿ ಈಗ ಹಾಲಿವುಡ್ ವರೆಗೆ ಕಿಚ್ಚನ ಖದರ್ ಮುಟ್ಟದೆ. Sudeep ಅವರ ಮುಂದಿನ ಸಿನಿಮಾಗಳ ಲಿಸ್ಟ್ ದಿನೇ ದಿನೇ ಬೆಳೀತಾ ಇದ್ದು, ಕನ್ನಡ ಸಿನಿಮಾದ ಜೊತೆ ಜೊತೆಗೆ ಬೇರೆ ಭಾಷೆಗಳ ಹೆಸರುಗಳು Sudeep ಅವರ ಸಿನಿಮಾಗಳ ಪಟ್ಟಿಯಲ್ಲಿದೆ. ಸದ್ಯ Sudeep ಅವರ ಕೈಯಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 9 ಸಿನಿಮಾಗಳಿವೆ. Sudeep ಅಭಿನಯದ the villain ಸಿನಿಮಾದ ಚಿತ್ರೀಕರಣ ಸದ್ಯ ಭರ್ಜರಿಯಾಗಿ ನಡೀತಾ ಇದೆ. ಮೊದಲ ಬಾರಿಗೆ ಸಿನಿಮಾದಲ್ಲಿ ಶಿವಣ್ಣ ಮತ್ತು Sudeep ಒಂದಾಗಿದ್ದು ಜೋಗಿ ಪ್ರೇಮ್ ಸಿನಿಮಾವನ್ನ ನಿರ್ದೇಶನ ಮಾಡ್ತಿದ್ದಾರೆ. ಇನ್ನು ಕೋಟಿಗೊಬ್ಬ 2 ಯಶಸ್ಸಿನ ಬಳಿಕ ಮತ್ತೆ Sudeep ಕೋಟಿಗೊಬ್ಬ 3 ಸಿನಿಮಾವನ್ನ ಮಾಡಲಿದ್ದು, ಸೂರಪ್ಪ ಬಾಬು ಈ ಚಿತ್ರವನ್ನ ನಿರ್ಮಾಣ ಮಾಡಲಿದ್ದಾರೆ. ಹಾಗೆ ಹೆಬ್ಬುಲಿ ಚಿತ್ರದ ನಿರ್ದೇಶಕ ಕೃಷ್ಣ ಜೊತೆ Sudeep ಮತ್ತೊಂದು ಸಿನಿಮಾ ಮಾಡ್ತಾ ಇದ್ದು, ಸದ್ಯ ಈ ಚಿತ್ರದ ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ. ಇನ್ನು ರಕ್ಷಿತ್ ಶೆಟ್ಟಿ ನಿರ್ದೇಶನದ ಥಗ್ಸ್ ಆಫ್ ಮಾಲ್ಗುಡಿ ಸಿನಿಮಾದಲ್ಲಿ Sudeep ನಟಿಸ್ತಾ ಇದ್ದು, ಈ ವರ್ಷದ ಕೊನೆಯ ಅಥವಾ ಮುಂದಿನ ವರ್ಷದ ಪ್ರಾರಂಭದಲ್ಲಿ ಈ ಚಿತ್ರ ಸೆಟ್ ಇರಬಹುದು. ಹಾಗೆ ರಾಜಕುಮಾರ ಸಿನಿಮಾದ ದೊಡ್ಡ ಗೆಲುವಿನ ನಂತರ ಹೊಂಬಾಳೆ ಪ್ರೊಡಕ್ಷನ್ಸ್ ನಿರ್ಮಾಪಕ ವಿಜಯ್ ಅವರು Sudeep ರೊಂದಿಗೆ ಒಂದು ಸಿನಿಮಾ ಮಾಡುವ ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ನು ಮಲಯಾಳಂನಲ್ಲಿಯೂ the villain cinema remake ಆಗಲಿದೆ ಅನ್ನೋ ಸುದ್ದಿ ಹೆಚ್ಚಾಗಿದೆ. ಈ ಚಿತ್ರದ ಮೂಲಕ ಕಿಚ್ಚ Sudeep ಮಾಲಿವುಡ್ಗೂ ಎಂಟ್ರಿ ಕೊಡಲಿದ್ದಾರೆ. ನಿರ್ದೇಶಕ ರಿಷಬ್ ಶೆಟ್ಟಿ ಜೊತೆ Sudeep ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಈ ಹಿಂದೆನೆ ಸುದ್ದಿಯಾಗಿತ್ತು. ಈ ಸಿನಿಮಾಗಳ ಜೊತೆ Sudeep ಹಾಲಿವುಡ್ ನಲ್ಲಿ ಒಂದು ಸಿನಿಮಾ ಕೂಡ ಮಾಡಲಿದ್ದಾರೆ. ಅದರ ಜೊತೆಗೆ ಬಾಲಿವುಡ್ ನ ಟೈಗರ್ ಜಿಂದಾ ಹೇ ಚಿತ್ರದ ಒಂದು ಪಾತ್ರದಲ್ಲಿ Sudeep ನಟಿಸುವ ಸಾಧ್ಯತೆ ಇದೆ. ಸಾಮಾನ್ಯವಾಗಿ ಒಂದು ವರ್ಷಕ್ಕೆ Sudeep ಅವರ 2 ಸಿನಿಮಾಗಳು ರಿಲೀಸ್ ಆಗ್ತವೆ. Sudeep ಅವರ ಕೈನಲ್ಲಿ ಸದ್ಯಕ್ಕೆ 9 ಸಿನಿಮಾಗಳಿದ್ದು, ಏನೇ ಆದ್ರೂ Sudeep ಕನಿಷ್ಠ 3 ವರ್ಷ ಫುಲ್ ಬ್ಯುಸಿ ಇದ್ದಾರೆ. ಒಟ್ನಲ್ಲಿ Sudeep ಅವರ ಸಿನಿಮಾಗಳ ಲಿಸ್ಟ್ ಹೇಳಿ ನಂಗೇನೆ ಸುಸ್ತಾಯ್ತು, ಇನ್ ಕೇಳಿ ನಿಮಗ್ ಸುಸ್ತಾಗಲ್ವಾ? ನಮ್ಗೆ ಕೇಳಿ ಹೇಳಿನೇ ಸುಸ್ತಾದ್ರೆ ಇನ್ Sudeep ಅವ್ರಿಗೆ ಶೂಟಿಂಗು ಆಕ್ಟಿಂಗು ಅಂತ ಅವ್ರಿಗಿನ್ನೆಷ್ಟು ಸುಸ್ತಾಗ್ಬೇಡ. ಎನಿವೇಸ್, Sudeep ಅವರು ಬರೋಬ್ಬರಿ 3 ವರ್ಷ ಫುಲ್ ಬ್ಯುಸಿ. ನೀವೇನ್ ಹೇಳ್ತೀರಾ ಕಿಚ್ಚ ಫ್ಯಾನ್ಸ್? ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.